ಬೆಳಗಾವಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿತನದಿಂದ ವಸತಿ ನಿಲಯದ ಊಟ ಉಪಚಾರದಲ್ಲಿ ಕೊರತೆಯಾದ ಹಿನ್ನೆಲೆ ವಿದ್ಯಾರ್ಥಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಹಾರದ ಕೊರತೆ ಎಂದರೆ ಬಾಳೆಹಣ್ಣು ಇರಬಹುದು, ಮೊಟ್ಟೆ ಇರಬಹುದು. ಊಟದಲ್ಲಿ ಪೌಷ್ಟಿಕಾಂಶದ ಕೊರತೆ ಇರುವುದರಿಂದ ಮಕ್ಕಳು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ವಸತಿ ನಿಲಯದ ವಿದ್ಯಾರ್ಥಿಗಳು ಕೆಲಸದ ಮೇಲೆ ಇದ್ದುಕೊಂಡೇ ಮದ್ಯಪಾನ, ಧೂಮಪಾನ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ವಸತಿ ನಿಲಯದ ವಿದ್ಯಾರ್ಥಿಗಳು ಮಲಗುವಂತಹ ಬೆಡ್ಗಳ ಮೇಲೆ ಕುಳಿತುಕೊಂಡು ಸಿಬ್ಬಂದಿಗಳು ಮದ್ಯಪಾನ ಸೇವನೆ ಮಾಡುತ್ತಿದ್ದಾರೆ. ಇದೇ ರೀತಿ ಈ ವಸತಿ ನಿಲಯದಲ್ಲಿ ಹಲವಾರು ಕೊರತೆಗಳು ಹಾಗೂ ತೊಂದರೆಗಳು ಇರುವುದರಿಂದ ವಿದ್ಯಾರ್ಥಿಗಳು ಹಿಂದುಳಿದ ವರ್ಗಗಳ ಇಲಾಖೆಯ ತಾಲೂಕು ಅಧಿಕಾರಿಗಳಿಗೆ ಫೋನ್ ಮುಖಾಂತರ ಮಾಹಿತಿ ಮುಟ್ಟಿಸಿದ್ರೂ ಕೂಡ ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಖುದ್ದಾಗಿ ವಸತಿ ನಿಲಯದ ವಿದ್ಯಾರ್ಥಿಗಳು ತಾಲೂಕು ಆಫೀಸ್ಗೆ ಹೋಗಿ ಅಧಿಕಾರಿಗಳಿಗೆ ವಿಷಯ ಮುಟ್ಟಿಸಿದ್ರೂ ಕೂಡ ನಮ್ಮ ಬೇಡಿಕೆಗಳನ್ನು ನಿರಾಕರಿಸಿ ತಾಲೂಕು ಅಧಿಕಾರಿ ಉದ್ದಟತನ ತೋರಿದ್ದಾರೆ ಎಂದು ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ವರದಿ ರಂಜಾನ್ ಮುಜಾವರ್, ಎಬಿ ನ್ಯೂಸ್ ಸಂಸ್ಥಾಪಕರು, ಬೆಳಗಾವಿ.
ನಾವು ವಾರ್ಡನ್ ಸರ್ನ ಕೊಡಂತಾರಿ ತಾಲೂಕು ಆಫೀಸರ್ಗೆ ರೀ ಮೂರು ನಾಲ್ಕು ಸಲ ನಾಲ್ಕು ಸಲ ಫೋನ್ ಹಚ್ಚಿ ನಾಲ್ಕು ಸಲನೂ ಹೇಳಿದೇವ್ರಿ.
ಹ್ಮ್
ಮತ್ತು ಹಾಸ್ಟೆಲ್ಗೆ ಬಂದು ಭೇಟಿ ಆಗತ್ತನೂ ಹೇಳಿದೇವ್ರಿ. ಹಾಸ್ಟೆಲ್ಗೆ ಬಂದು ಭೇಟಿನೂ ಆಗಿಲ್ರಿ ಅವ್ರ.
ಹ್ಮ್
ನಾಲ್ಕು ಸಲ ಫೋನೇ ಎತ್ತುವಾರಿ ಈಗ ಸದ್ಯದಾಗ ರೀ ಹಚ್ಚಿರ ರೀ.
ಹ್ಮ್ ಹ್ಮ್
ಮತ್ತು ಇಲ್ಲಿ ಊಟ ಅಂತೂ ಸರಿ ಆಗವತ್ರಿ.
ಹ್ಮ್
ಮತ್ತು ಇಲ್ಲಿ ಅವ್ರ ಯಾರು ಇಲ್ಲಿ ಇನ್ಚಾರ್ಜ್ ಇಲ್ರಿ. ಅದ್ರ ಸಂಬಂಧ ಸಬ ಇದ್ರ ಅಡಿಗೆ ಸಾಮಾನೆಲ್ಲ ಯಾರು ತರಾವ್ರಿಲ್ರಿ.
ಹ್ಮ್ ಹ್ಮ್
ಅದ್ರ ಸಂಬಂಧ ಇಲ್ಲಿ ನಮ್ಗೆ ಬಾಳೆಹಣ್ಣು ಇಲ್ರಿ, ತತ್ತಿ ಇಲ್ರಿ, ರೇಷನ್ ರೇಷನ್ ಪ್ರಾಬ್ಲಮ್ ಭಾಳ ಆಗೈತ್ರಿ.
ಹ್ಮ್
ವಾ
ಅಂದ್ರೆ ಊಟದ ಊಟದ ಕೊರತೆ ಜಾಸ್ತಿ ಆಗ್ತಾ ಇದೆ.
ಊಟದ ಕೊರತೆ ಜಾಸ್ತಿ ಆಗ್ತದೆ. ಯಾಕಂದ್ರೆ ವಾರ್ಡನ್ ಸರ್ ಇಲ್ರಿ ಇಲ್ಲಿ. ಯಾರು ಬೇಕಾದ್ರೆ ಮೇಂಟೆನೆನ್ಸ್ ನಾವು ಯಾರಿಗಂತ ಹೇಳುದ್ರಿ ಸರ್. ತಾಲೂಕು ಆಫೀಸರಿಗೆ ಫೋನ್ ಹಚ್ಚಿರಿ, ತಾಲೂಕು ಆಫೀಸರ್ ಫೋನ್ ಎತ್ತುವಾರ್ರಿ.
ಇಲ್ಲಿಗ ಇದಕ್ಕೆ ಸಂಬಂಧಪಟ್ಟಂತ ವಾರ್ಡನ್ ಅವ್ರಿಲ್ಲ.
ಇಲ್ರಿ, ಅವ್ರ ಇದನ್ ಕೊಟ್ಟಾರ್ರಿ, ಅವ್ರ ಲೀವ್ದಾಗ ಅದಾರ್ರಿ.
ಏನ ಇಲ್ಲಿ ಹೋದಾಗ
ಅವ್ರಿಗೆ ಫಸ್ಟ್ ರೀ ಹಿಂದ್ ಅವ್ರ ವೈಫಿಗೆ ಆರಾಮ್ ಇದ್ರಿಕಿಲ್ರಿ.
ಹ್ಮ್
ಆಮೇಲೆ ತವ್ರಿಗೆ ಆರಾಮಿಲ್ಲ ಅಂತ ಹೇಳಿ ಟೈಫಾಯ್ಡ್ದಾಗ ಟೈಫಾಯ್ಡ್ ಅದಾರ ಅಂತ ಲೀವ್ ಎಕ್ಸ್ಟೆಂಡ್ ಮಾಡ್ಕೊಂಡಿರ್ರಿ.
ಅವ್ರು ಲೀವ್ ಎಕ್ಸ್ಚೇಂಜ್ ಮಾಡ್ಕೊಂಡ್ರೆ ಮತ್ತೊಬ್ಬರನ್ನ ಬೇರೆದವ್ರನ್ನ ಯಾರನ್ನ ನೇಮಸಾಕತಿ ಮಾಡಿಲ್ಲ?
ಹಾ ಹಾಕಿಲ್ರಿ, ಇನ್ನೂ ಹಾಕಿಲ್ರಿ.
ನೇಮಿಸಿಲ್ಲ.
ನಾವು ಕೇಳಿವ್ರಿ, ನಾವು ಇಲ್ಲಂದ್ರ ಒಂದ್ ಐದ್ ಆರು ಸಲ ಕೇಳಿವ್ರಿ ಅವ್ರನ್ನ.
ಯಾರನ್ನ ಕೇಳಿದ್ರಿ?
ತಾಲೂಕು ಆಫೀಸರ್ನ ಕೇಳಿವ್ರಿ.
ಯಾರು ತಾಲೂಕು ಆಫೀಸರ್?
ಫಸ್ಟ್ ದೇವಪ್ಪಗಳು ಸರ್ ಅದ್ರಿ.
ದೇವಪ್ಪ ಸರ್ ಅವ್ರನ್ನ ಕೇಳಿದ್ರಿ?
ಈಗ ಈ ಟ್ರಾನ್ಸ್ಫರ್ ಆಗೈತ್ರಿ. ಈಗ ಇನ್ಚಾರ್ಜ್ ಗಜಪತಿ ಸರ್ ಅದಾರ.
ಅವ್ರನ್ನ ಕೇಳಿದ್ರಿ?
ಅವ್ರು ಕೇಳಿವ್ರಿ, ಫೋನ್ ಹಚ್ಚೇವ್ರಿ, ನಾಲ್ಕು ಸಲ ಫೋನ್ ಹಚ್ಚೇವ್ರಿ. ಹಾಸ್ಟೆಲ್ಗೆ ಒಂದ್ಸಲ ಭೇಟಿ ಆಗಿ ಅಂತ ಹೇಳಿದೇವ್ರಿ.
ಏನಂದ್ರು?
ಅವ್ರು ಬರ್ತೇನಂತಾರಿ, ನಾಳೆ ಬರ್ತೇನಂತಾರ್ರಿ, ಮತ್ತೆ ಬರೋದೇ ಇಲ್ಲ ರೀ. ಈಗಂತೂ ಸದ್ಯ ಫೋನೇ ಎತ್ತಿಲ್ರಿ, ಕಾಲೇ ಎತ್ತವಾರ್ರಿ ಅವ್ರು.
ಒಂದ್ ತಮ್ಮ ಸಮಸ್ಯೆ ವಾರ್ಡನ್ ಬೇಕು, ಅಲ್ಲಿಂದ ಊಟದ ವ್ಯವಸ್ಥೆ ಸರಿಯಾಗಿ ಆಗ್ತಾ ಇಲ್ಲ.
ಹಾ, ನಮಗ ಒಬ್ರು ವಾರ್ಡನ್ ಹಾಕ್ಬೇಕ್ರಿ.
ಹ್ಮ್
ಮತ್ತ ಅವು ಮತ್ತೀಗ ಈಗ ಈಗ ಯಾರು ಸಿಬ್ಬಂದಿಗಳು ಕುಡಿತಾರ್ಲಕ್ರಿ, ಅವ್ರನ್ನ ತೆಗಿಬೇಕ್ರಿ.
ಹ್ಮ್ ತೆಗಿ.
ಅವ್ರ ಏನೋ
ಸಿಬ್ಬಂದಿ ಸಿಬ್ಬಂದಿಗಳ ಹೆಸರು ಏನು ಕುಡಿಯೋರ್ದು?
ಅವ್ರು ಕುಡಿಯಾವ್ರಿ.
ಹ್ಮ್
ಒಬ್ರಿ ಸಾಯಿ ಪ್ರಸಾದ್ ಅಂತಾರಿ, ಇನ್ನೊಬ್ರಿ ಶ್ರೀಕಾಂತ್ ಅಂತ.
ಹ್ಮ್ ಶ್ರೀಕಾಂತ್ ಅಂತ.
ಹಾ,
ಒಬ್ಬ ಸಾಯಿ, ಒಬ್ಬ ಸಾಯಿ ಪ್ರಸಾದ, ಒಬ್ಬ ಶ್ರೀಕಾಂತ ಅನ್ನೋಂಥ ಆನ್ ಡ್ಯೂಟಿ ಮ್ಯಾಗ ಕುಡಿತಾರ?
ಸಾಯಿ ಪ್ರಸಾದ್. ಹಾ, ಆನ್ ಡ್ಯೂಟಿ ಮೇಲೆ ಕುಡಿತಾರೆ.
ಆನ್ ಡ್ಯೂಟಿ ಮ್ಯಾಗ ಕುಡಿತಾರ.
ಹ್ಞೂ,
ಹೌದಾ? ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡ್ತಾ ಇರ್ತಾರ.
ಹಾಂ ಹಾಂ.
ಹ್ಮ್ ಹ್ಮ್
ಇವತ್ತು ಬೆಳಿಗ್ಗೆನ ಕೊಡೋದಾರ.
ಇವತ್ತು ಬೆಳಿಗ್ಗೆನ ಕುಡಿದು ಬಂದಾರ.
ಇವತ್ತು ಬೆಳಗ್ಗೆನ ಕುಡ್ದಾರ.
ಹಾಂ,
ಇಲ್ಲೇ ಒಳಗೆ ಕಂಪ್ಯೂಟರ್ದಾಗ ರೂಮ್ದಾಗ.
ನಾವು ನಾವು ಸುಳ್ಳು ಹೇಳಿದ್ರು ಅಲ್ಲೇ ಫ್ಯಾಕಲ್ಟಿ ಇದಾರ್ರಿ ಅವರು ಅವರು
ಈಗ ಎಲ್ಲಾ ಸಿಬ್ಬಂದಿಗಳು ಅದಾರ, ಅವ್ರನ್ನ ಇಬ್ಬರನ್ನ ಬಿಟ್ಟು.
ಹಾಂ
ಸಿಬ್ಬಂದಿ ಇದಾರ್ರಿ, ಅವ್ರು ಮಾಡ್ತಾರೆ ಅಡಿ. ಅವ್ರು ಈಗೆಲ್ಲ ಮೇಂಟೆನೆನ್ಸ್ ಮಾಡತ್ತಾರ್ರಿ.
ಹಾಂ
ಅವ್ರನ್ನು ಕೇಳ್ತಾರೆ, ಕೇಳ್ಬೋದ್ರಿ ನೀವು.
ಡ್ಯೂಟಿ ಚಲೋ ಐತ್ರಿ.
ನಾವು ಸುಳ್ಳು ಹೇಳತ್ತಿಲ್ರಿ.
ಈಗ ಡ್ಯೂಟಿ ಐತ್ರಿ.
ಈಗ ಡ್ಯೂಟಿ ಐತ್ರಿ,
ಯಾರು?
ಕೇಳ್ರಿ, ಡ್ಯೂಟಿ ಅವ್ರ ಇಲ್ರಿ.
ಈಗ ಡ್ಯೂಟಿ ಐತ್ರಿ. ಅವ್ರು ಎಲ್ಲಿದಾರ ಕೇಳಿ, ಹಾಸ್ಟೆಲ್ದಾಗ ಇಲ್ರಿ ಅವ್ರು.
ಹ್ಞೂ ಇಲ್ಲ, ಈಗ ಈಗ ಡ್ಯೂಟಿ
ಇಲ್ರಿ, ಇನ್ನು ಕೇಳ್ರಿ ಬೇಕಾದ್ರೆ.
ಸಿಬ್ಬಂದಿ ಅವ್ರನ್ನ ಕೇಳಲ್ಲ.
ಮ್ಯಾಗಿಲ್ಲ.
ಇಲ್ರಿ, ಈಗ ಇಲ್ರಿ ಅವ್ರು.